ಆಸ್ತಿ ಕಬಳಿಕೆ ಕೇಸ್ನಲ್ಲಿ janardhan reddy ಮಗ ಸಿಕ್ಕಾಕೊಂಡಿದ್ದಾನ? ಜಿ ಕಿರೀಟಿಯಿಂದ 100 ಕೋಟಿ ಮೌಲ್ಯದ ಆಸ್ತಿ ಕಬಳಿಕೆ ಆಗಿದೆಯಾ? ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಕಬಳಿಸೋದಕ್ಕೆ ಯತ್ನ ಮಾಡಿದ್ದಾನೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇಲ್ಲಿ ಬಳ್ಳಾರಿ ನಗರದ ಮಧ್ಯಭಾಗದಲ್ಲಿರುವ 9 ಎಕರೆ ಜಾಗ ಇದು. ಬಳ್ಳಾರಿ ನಗರದ ಮಧ್ಯಭಾಗದಲ್ಲಿದೆ 9 ಎಕರೆ ಜಾಗ. ಎಂ ಗೋವರ್ಧನ್ ಎನ್ನುವವರಿಗೆ ಸೇರಿದಂಥ ಆಸ್ತಿಯನ್ನ ಕಬಳಿಕೆ ಮಾಡೋಕೆ ಕಿರೀಟಿ ಟ್ರೈ ಮಾಡಿರೋದು ಅಂತ ಆರೋಪ ಇದೆ. ಜಿ ಕಿರೀಟಿ ಹಾಗೂ ಸಹಚರರು ಕಬಳಿಸ್ಬಿಟ್ಟಿದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಹೈಕೋರ್ಟ್ ಮೊರೆ ಹೋಗಿರೋದು ಮಾಲೀಕ ಎಂ ಗೋವರ್ಧನ್. ಗೋವರ್ಧನ್ ಅರ್ಜಿ ವಿಚಾರಣೆ ನಡೆಸಿ ಸರ್ಕಾರಕ್ಕೆ ನೋಟಿಸ್ ಅನ್ನ ಜಾರಿ ಮಾಡಿದೆ. ಒಂದ್ ಕಡೆ ಹೈಕೋರ್ಟ್ನ ಧಾರವಾಡದ ಪೀಠದ ಕಡೆಯಿಂದ ಬಂದಿರೋ ನೋಟಿಸ್ ಇದು. ಸಿಐಡಿ ಅಥವಾ ಎಸ್ಐಟಿ ತನಿಖೆ ನಡೆಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ನೋಟಿಸ್ ಬಂದಿದೆ. ಬಳ್ಳಾರಿಯ ಕೌಲ್ ಬಜಾರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಡಿಸೆಂಬರ್ 15ಕ್ಕೆ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿಕೆ ಮಾಡಿದೆ.
ಮಾಡ್ತಾರೆ. ಫೋರ್ಜರಿ ಸಿಗ್ನೇಚರ್ ಮಾಡಿ ಆ ಸಿಗ್ನೇಚರ್ ಆಗಿರೋ ಅಗ್ರಿಮೆಂಟು ಆಮೇಲೆ ಅದು GPA copy ಎರಡೂ ತಗೊಂಡು ಕೋರ್ಟ್ಗೆ ಕೊಡ್ತಾರೆ. ಕೋರ್ಟ್ಗೆ ಒಂದು ತಪ್ಪು ಸಂದೇಶ ಕೊಡ್ತಾರೆ. ಅಂದ್ರೆ ಫೋರ್ಜರಿ ಡಾಕ್ಯುಮೆಂಟ್ ಹಾಕ್ಬಿಟ್ಟು ಕೋರ್ಟಲ್ಲಿ ಅವರು ಆದ್ರೆ ಅದನ್ನು ನನ್ನ ವಿರೋಧ ಎಕ್ಸ್ಪಾರ್ಟಿ ಆರ್ಡರ್, ನನ್ಗೆ ಒಂದು ನೋಟಿಸ್ ಬರ್ಲಾರ್ದೆ ಏನು ಬರ್ಲಾರ್ದೆ ಅವ್ರವರು BCನ ಮಂಜುನಾಥ್ ಆಮೇಲೆ ಅವರು BV Srinivas ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಇವರಿಂದ. ಅವರು ಇವರು ಎಲ್ಲಾರು ಮರ್ಜಾಗ್ಬಿಟ್ಟು ಪ್ರಾಪರ್ಟಿ ಇದು ಮಾಡ್ತಾರೆ. ತೆಗ್ಸಿದ ಮೇಲೆ ನಾನು ಥ್ರೂ ಕೋರ್ಟು ಏನು ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ನಾನು ಕೋರ್ಟ್ಗೆ ಹೋದೆ. ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ತಗೊಂಬಂದಿದ್ದೀನಿ. ಈಗ ಅವ್ರು ಮಾಡಿರೋದೆಲ್ಲ ತಪ್ಪು, ಫ್ರಾಡ್ ಡಾಕ್ಯುಮೆಂಟ್ ಹಾಕ್ಬಿಟ್ಟು ನಿಮ್ಗೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಇಂಜೆಕ್ಷನ್ ತಗೊಂಬಂದಿದ್ದೀವಿ. ಇಂಜೆಕ್ಷನ್ ತಗೊಂಬಂದು ಅದೇ ಇಲ್ಲಿ ಟ್ರೆಸ್ಪಾಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ನೋಟಿಸ್ ಬೋರ್ಡ್ ಹಾಕ್ತೀವಿ. ನೋಟಿಸ್ ಬೋರ್ಡ್ ಹಾಕಿದ್ರೆ ನಮ್ಮ ಶಾಸಕರು janardhan reddy.